ಏನಿಲ್ಲ ಸರ್,
ಫೋಟೋಗಳ ಬಗ್ಗೆ ಹೇಳ್ಬಿಡಿ ಸರ್. ಫೋಟೋಗಳು ಹೆಂಗ್ ಅನ್ನಿಸ್ತು, ಹೇಗೆ ಅನ್ನಿಸ್ತು ಈಗ ಎಕ್ಸಿಬಿಷನ್ ನೋಡೋಕೆ?
ಇಲ್ಲ ಇಲ್ಲ ಒಂದೇನಾಗುತ್ತೆ, ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹೇಳ್ತೀನಿ, ಫೋಟೋಗ್ರಫಿ ಅದು ಸುಮ್ಮನೆ ಅದು ಟಾಸ್ಕ್ ಅಲ್ಲ. ಹೌದು, ಯಾಕಂದರೆ ಒಂದೇನಾದ್ರೆ ಯಾವ್ದೋ ಮಾಡೆಲ್ ಮುಂದೆ ನಿಲ್ಸ್ಕೊಂಡು ಹಿಂಗೆ ತಿರುಗು ಹಂಗೆ ತಿರುಗು ನೋಡು, ಈ ಕಡೆ ನೋಡು ಆ ಕಡೆ ನೋಡು, ಅದು ಮಾಡೋದು ಈಸಿ. ಬಟ್ ಒಂದು ಪ್ರಾಣಿನ ಅದನ್ನು ಕಾದು ತೆಗಿದಿದಲ್ಲ, ಸೊ ಅಲ್ಲಿಗೆ ಪೇಷನ್ಸ್ ಕಲಿಯೋದು ತುಂಬ ಇರುತ್ತೆ. ಸೊ ಸ್ವಲ್ಪ ಪೇಷನ್ಸ್ ನಂಗೆ ಜಾಸ್ತಿ ಬೇಕಾಗಿತ್ತು. ಸೊ ಇದೊಂದು ಸ್ಟಾರ್ಟ್.
ಸರ್, ವೈಲ್ಡ್ ಫೋಟೋಗ್ರಫಿ ನಿಮ್ಗೆ ಏನನ್ನ ಕಲಿಸ್ತು ಸರ್?
ಏನಿಲ್ಲ ಸರ್, ಒಂದು ಪರಿಸರದ ಪ್ರೇಮದ ಬಗ್ಗೆ ಕಲಿಸುತ್ತೆ
ಸರ್, ಇದು ಪ್ರದರ್ಶನ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು
ಸರ್. ತೆಗ್ದಿದ್ದನ್ನ ನಾವು ಮನೇಲಿ ಇಟ್ಕೊಳ್ಳೋದಲ್ಲ ಸರ್. ಆಮೇಲೆ ಇನ್ನೊಂದೇನಾಗುತ್ತೆ, ಸಿ ನನಗೂ ಒಂದು ಅಷ್ಟು ಜನ ಹೇಳಿದ್ರು ಸರ್, ಆ್ಯಕ್ಚುಲಿ ಇದೊಂದು ಟಾಕ್ ನನ್ನ ಹತ್ರನೂ ಬಂತು, ದರ್ಶನ್ ನೀನು ಇಷ್ಟು ಕಮ್ಮಿಗೆಲ್ಲ ಕೊಟ್ಬಿಟ್ರೆ ನಾವು ತೆಗ್ದಿದ್ದು ಏನು ಮಾಡೋದು ಅಂತ. ನನ್ನ ಕ್ಯಾಮ್ರಾ, ನನ್ನಿದು, ನನ್ನ ಟೈಮು, ನಾನು ಅದನ್ನು ಫ್ರೀ ಆಗಾರು ಕೊಡ್ತೀನಿ, ಹೆಂಗಾರು ಕೊಡ್ತೀನಿ. ಆಮೇಲೆ ಪ್ರತಿಯೊಬ್ಬರಿಗೂ ಒಂದು ಆಸೆ ಇರುತ್ತೆ ಸರ್, ಮನೇಲಿ ಒಂದು ಹುಲಿದು ಹಾಕೋಬೇಕು, ನಾನೊಂದು ಇದು ಹಾಕೋಬೇಕು ಅಂತ. ಬಟ್ ಆ್ಯಕ್ಚುಲಿ ಎಲ್ಲೋ ಒಂದು ಕಡೆ ಡೌನ್ಲೋಡ್ ಮಾಡ್ಕೊಂಡು ಮಾಡೋದ್ರಲ್ಲ ಅದು ಅಷ್ಟು ಮಜಾ ಅನ್ಸಲ್ಲ. ಸೊ ಅದಕ್ಕೋಸ್ಕರನೇ ಅವ್ರಿಗೆ ಅಮಿಕಬಲ್ ಪ್ರೈಸಲ್ಲಿ ಕೊಡೋದು. ಬಟ್ ಆ ದುಡ್ಡು ಕೂಡ ಒಂದು ಕಾರ್ಡಿಂಗ್ ಒಂದು ಉಪಯೋಗ ಆಗಲಿ ಅಂತ ಅಷ್ಟೇ, ಇನ್ನೇನಿಲ್ಲ.
ಸರಿ, ಕಾಡಿಗೆ ಬೆಂಕಿ ಬೀಳ್ತು, ಈಗ ಏನ್ ಸರ್ ನಿಮ್ಮ ಕಾಡಿನ ರಕ್ಷಣೆ, ಕಾಡ ರಕ್ಷಣೆ ಮಾಡುವ ಸಂಬಂಧ
ಹಾಂ ಸರ್, ಅದು ನನ್ನೊಬ್ಬಂದೇನೆ ಸರ್, ನಿಮ್ದಿಲ್ವಾ ಸರ್? ಅಲ್ವಾ ಸರ್?
ಎಲ್ಲರದು ಎಲ್ಲರದು ಅಲ್ಲ, ಎಲ್ಲರದು ಇದೆ.
ಅದು ನಾನು ಹೇಳೋದಲ್ಲ ಸರ್, ಆ್ಯಕ್ಚುಲಿ ಅಲ್ಲಲ್ಲ, ನಾನು ಅದಕ್ಕೆ ಹೇಳ್ತಾ ಇರ್ತೀನಲ್ಲ ಸರ್, ಅದು ಒಬ್ಬೊಬ್ಬರಿಂದ ಆಗಲ್ಲ ಸರ್, ಎಲ್ಲರಿಂದಾನೇ ಆಗೋದು.
ಆಸ್ ಎ ಸೆಲೆಬ್ರಿಟಿ ನಿಮ್ಮ ಮಾತನ್ನ ನಿಮ್ಮ
ಸೊ ದಯವಿಟ್ಟು ಎಲ್ಲರೂ ಕೈ ಜೋಡಿಸಿ, ಆಮೇಲೆ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಈಗ ಆ್ಯಕ್ಚುಲಿ ಈಗ ಕಾಡು ಬೆಳೆಯೋದಕ್ಕೆ ಎಷ್ಟು ವರ್ಷ ಬೇಕು, ಅದಕ್ಕೆ ಯಾರೂ ಅರ್ಥ ಆಗ್ತಲ್ಲ ಸರ್. ಮೋಸ್ಟ್ಲಿ ಯಾರೋ ಸುಮ್ಮನೆ ಮಾಡಿದಾರೋ ಏನು ಮಾಡಿದಾರೋ ಅದಂತೂ ಇನ್ನೂ ಗೊತ್ತಿಲ್ಲ. ಬಟ್ ಆದರೂ ಕಾಡು ಬೆಳೆಸಿ ಅಷ್ಟೇ. ಇಲ್ಲಾಂದರೆ ಕೊನೆ ಟೈಮಲ್ಲಿ ಆ್ಯಕ್ಚುಲಿ ಬರೀ ಫೋಟೋಲೇ ನೋಡಬೇಕಾಗುತ್ತೆ, ಇನ್ನೇನೂ ಇರಲ್ಲ ಆಮೇಲೆ.
ಸರ್? ಈ ಕಾಡಿನ ಜೊತೆ ಅಟ್ಯಾಚ್ಮೆಂಟ್ ಮತ್ತೆ ಫೋಟೋ ತೆಗೆಯುವಂಥದ್ದು ಯಾವ ರೀತಿ ನಿಮ್ಗೆ ಬಂತು? ನಿಮ್ಮದೇ ಕ್ರೇಜ್ ಆಗಿ ಬಂತು
ಇಲ್ಲ ಇಲ್ಲ ಸರ್, ನನ್ನ ಇಬ್ಬರು ಫ್ರೆಂಡ್ಸ್ ಇಲ್ಲಿದ್ದಾರೆ, ಮನು ಅಯ್ಯಪ್ಪ ಮತ್ತು ಆ್ಯಕ್ಚುಲಿ ರಾಜೇಶು ಮತ್ತು ಕಿರಣ್ ಅಂತ ಇದ್ದಾರೆ ಸರ್. ಇಲ್ಲಿ ಇವ್ರು ಮೂರು ಜನ ಹಾಳು ಮಾಡಿ ಸರ್ ನನ್ನ.
ಹಾಳು ಮಾಡಿದ ಹಾಳು ಮಾಡಿದ ಒಳ್ಳೇದ್ ಮಾಡಿದ್ದಾರೆ.
ಇಲ್ಲ ಇಲ್ಲ ಅಲ್ಲಲ್ಲ ಅವರು ತೆಗೆದು ಒಂದು ಫೋಟೋ ಕೊಟ್ಟರು ಸರ್ ನಂಗೆ ಆ್ಯಕ್ಚುಲಿ ಬ್ರ್ಯಾಂಡ್ ಅಂಬಾಸಿಡರ್ ಆದಮೇಲೆ.
ಸರಿ, ಓಕೆ, ಸರಿ.
ನಾನು ಯೋ ಇದನ್ನೆಲ್ಲಿಂದ ತಂದರೆ ಅಂದರೆ ನಾವೇ ತೆಗ್ದಿದ್ದು ಅಂದರು. ಅಲ್ಲಿ ಕೆಳಗಡೆ ನಮ್ಮ ಹೆಸರು ಐತೆ, ಓಹೋ ಇದು ಬೇರೆ ಮಾಡ್ತಾ ಇದ್ರೆ ನಡ್ರಪ್ಪ ನಾನು ಬರ್ತೀನಿ ನಿಮ್ಮ ಜೊತೆಗೆ ಅಂತ ಅಲ್ಲಿಂದ ಜಾಯ್ನ್ ಆಗಿ
ಸರ್, ಮುಂದೆ ಇನ್ನೂ ಕರ್ನಾಟಕದ ಬೇರೆ ಬೇರೆ ಕಾಡುಗಳು, ಆ ಕಾಡುಗಳಲ್ಲಿ ಹೋಗುವ ಅಭಿಪ್ರಾಯ ಇದೆ.
ಸರ್. ಅಂದರೆ ಒಂದು ಅದರಲ್ಲೂ ಒಂದು ಇದಿದೆ ಸರ್, ಈಗ ಕಬ್ಬಿನಲ್ಲಿ ಕೆಲವು ಪ್ರಾಣಿಗಳು ಗಾಡಿಗಳಿಗೆ ಅಭ್ಯಾಸ ಆಗಿರುತ್ತೆ, ಇನ್ನು ಎಲ್ಲ ಪ್ರಾಣಿಗಳು ತುಂಬ ಶೈಲಿ ಇರ್ತವೆ ಸರ್, ಅವು ಬರಲ್ಲ ಅವು ಹೊರಗಡೆ. ಸೊ ನಮಗೆ ಆ ಕಬ್ಬಿನಲ್ಲಿ ಅದೊಂದು ಅವ್ರೊಂದು ಏನು ಪಾತ್ ಮಾಡಿದ್ದಾರೆ ಈಗ ಆ್ಯಕ್ಚುಲಿ ನಮ್ಮ ಏನು ಫಾರೆಸ್ಟ್ ತೆಗೆದಕ್ಕೆ ಏನು ಇದು ಮಾಡಿದ್ದಾರೆ, ಆ ಜೀಪ್ ಎಲ್ಲೆಲ್ಲಿ ಹೋಗುತ್ತೆ ಅಲ್ಲಿ ಅಕ್ಕಪಕ್ಕ ಯಾವ ಪ್ರಾಣಿ ಅವು ಮಾತ್ರ ಶೈ ಇಲ್ದಂಗೆ ಅವಕ್ಕೆ ಅಭ್ಯಾಸ ಆಗಿದೆ. ಬಟ್ ಸ್ವಲ್ಪ ಇಂಟರ್ವ್ಯೂ ಹೋಗೋಕ್ಕಾಗಲ್ಲ ಸರ್. ಆಮೇಲೆ ನಮಗೂ ಅಷ್ಟೇ, ಎಲ್ಲೆಲ್ಲಿ ನಮ್ಗೆ ಓಡಾಡೋ ಝೋನ್ ಇದೆ ಅಷ್ಟಕ್ಕೆ ಮಾತ್ರ ನಮ್ಗೆ ಪರ್ಮಿಷನ್ ಇರೋದು. ಆ್ಯಕ್ಚುಲಿ ನಾವು ಆಗ್ಬಿಟ್ಟಿದ್ದೀವಿ, ನಂಗೆಲ್ಲ ಗೊತ್ತಿದ್ದಾರೆ, ಖಂಡಿತ ಆ ಥರದಿಲ್ಲ ಸರ್. ನಾರ್ಮಲ್ ಒಬ್ಬ ಪಬ್ಲಿಕ್ ಹೋದ್ರು ಅವ್ನಿಗೂ ಏನು ಸಫಾರಿ ಮಾಡಿಸ್ತಾರೆ, ಅದೇ ಥರ ನಮಗೂ ಸಫಾರಿ ಆಗೋದು
ನಿಮ್ಮ ಭಾಷೆ ಹೇಳ್ಬೇಕಂದ್ರೆ ಯಾವ ಫೋಟೋ ತುಂಬಾ ಕಾಡಿಸ್ತು ಸರ್ ನಿಮ್ಗೆ?
ಸರ್. ಅಲ್ಲೊಂದು ಬರ್ಡ್ ಇದೆ ಸರ್ ಆ್ಯಕ್ಚುಲಿ ಟ್ರಾಟ್ ಅಂತ ಅಂದ್ಬಿಟ್ಟು, ಹೆಚ್ಚು ಕಮ್ಮಿ ಎಂಟು ಅವರ್ ಕಾದಿದ್ದೀವಿ ಸರ್. ಅದು ಬರೀ ಸಿಕ್ಕಿದೆ ನಮ್ಗೆ ಐದು ಸೆಕೆಂಡ್ ಸರ್ ಅಷ್ಟೇ.
ಶೂಟಿಂಗ್ಗಿಂತ ಜಾಸ್ತಿ ಪೇಷನ್ಸ್ ನಾನು ತಗೋತಾ ಇದ್ದೆ ಸರ್.
ನೋ ಸರ್, ಒಂದು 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 ಸ್ಟ್ರೆಸ್ ಬಸ್ಟ್ ಅಂತ ಹೇಳ್ತೀವಲ್ಲ ಆ ಥರ.